Welcome back to my YouTube channel.
ವಕ್ರತುಂಡಾಯ ಗೌರೀತನಯಾಯ ಧೀಮಹಿ
ತಗೋ. ಗಣಪತಿ ಬಪ್ಪ.
ಮೋರಯ್ಯ.
ಏನು?
ಗಣಪತಿ ಬಪ್ಪ ಮೋರಯ್ಯ.
ಫಸ್ಟ್ ಏನ ಅಂದೆಲ್ಲಣ್ಣ?
ಮೋರಯ್ಯ.
ವಕ್ರತುಂಡಾಯ ಗೌರಾಯ ಶ್ರೀ ಗಣೇಶಾಯ ಧೀಮಹಿ.
ಅಣ್ಣನ ಗಣೇಶನ ಇದು. ನಮ್ಮ ಪೂಜಾರಿಗಳು ಇಲ್ಲೇ ಅದಾರ ನೋಡಿ. ಇದೆ ನೋಡಿ ಗೈಸ್, ಇದರಲ್ಲೇ ಗಣೇಶ ಬಿಡೋದು. ಏ, ಓಪನ್ ಮಾಡಿ. ಇದರಲ್ಲಿ ಗಣೇಶ ಬಿಡೋದು ಅಂತ ಫಿಕ್ಸ್ ಆಗಿದೆ. ಹೌದಾ? ನಿಮ್ಮ ಮನೆಯಲ್ಲಿ ಇರೋದು? ಹೌದಾ? ಅಣ್ಣ ಗಣೇಶ ಬಿಡೋ ಕೆರೆ ಇದು. ಇವಾಗ ಪೂಜೆ ಮಾಡ್ತಾರ ಅಣ್ಣ ಕೆರೆಗೆ. ಅಲ್ಲ, ಎಲ್ಲ ಕಡೆ ಪೂಜಾರಿಗಳು ಹೇಳಿ ಕೊಡ್ತಾರೆ, ಇಲ್ಲಿ ಉಲ್ಟಾ ಆಗ್ಬಿಟ್ಟೈತಿ. ಪೂಜಾರಿಗೆ ಎಲ್ಲರೂ ಹೇಳೋದಾಗೈತಿ. ಹ್ಞೂ, ಹಾಕವ. ಗಣೇಶ ಬಿಡೋಕೆ ಕೆರೆ ರೆಡಿಯಾಗಿದೆ, ಇನ್ನೇ ತಂದು ಬಿಡೋದೆ ನೆಕ್ಸ್ಟು. ಓ, ಪ್ಲಾಸ್ಟಿಕ್ ನೋಡಿ ಗೈಸ್, ನಾ ಓತಲ್ ಮಾಡಿದೆ ಇದನ್ನ ಮಾಡಿದೆ. ಇವತ್ತು ತಿನ್ಬೇಕು ಅನ್ಕೊಂಡಿದ್ದೆ, ಕಿತ್ಕೊಂಡು ಡೂಪ್ಲಿಕೇಟ್ ಇದು.
ಏ,
ಅಣ್ಣ, ಗಣೇಶಗೆ ಈ ತರ ಮೋಸ ಮಾಡಿದ್ರೆ ಹೆಂಗಣ್ಣ ನೀನು? ಹಾ? ಈ ಒರಿಜಿನಲ್ ಇಕ್ಬೇಕು ತಾನೆ ಬಾಳೆ. ಅಲ್ಲಿಷ್ಟು ಇದೆ ಇದು, ಇದೇನ್ ಶೋಕಿಗ?
ನಿಮ್ಮಂತ ಅದು ಭದ್ರ ಮಾಡಕ್ಕೆ.
ನಿಜ ಚೆನ್ನಾಗಿದೆ ಒಂಥರ ಇದು.
ಏ, ಕಿತ್ಕೊಂಡು ಹೋಗ್ಬಿಡಿ ಆಮೇಲೆ.
ಅಣ್ಣ, ಬೆಂಕಿ ಅಣ್ಣ ನೀನು. ಎಷ್ಟು, 6 ವರ್ಷ ಆಯ್ತಾ, 5 ವರ್ಷ ಆಯ್ತಾ ಬಾಳೆಹಣ್ಣು?
ಆರು, ಆರು.
ಹಾ?
ಅವು ಹಣ್ಣು ಆಗ್ತಾ ಇಲ್ಲ, ಕಾಯಿ ಆಗ್ತಾ ಇಲ್ಲ.
ಅದನ್ನೇ 6 ವರ್ಷ ಆಯ್ತಾ, 5 ವರ್ಷ ಆಯ್ತಾ?
6 ವರ್ಷ.
6 ವರ್ಷ ಆಯ್ತಾ?
ಲಾಕ್ ಡೌನ್ ಇಂದ.
ಬೆಂಕಿ, ದುಡ್ಡು ಉಳಿಸ್ತಾನೆ ಅಣ್ಣ. ನೆಕ್ಸ್ಟ್ ಯಾರು? ನಿಧಾನ ತೋರಿ. ಅಣ್ಣ, ಇವಾಗ ಹೇಳು.
ಎಷ್ಟೊಂದು ದಿನ ಆಗೋಗದು. ನೀವಿಬ್ರು ಬಂದ್ಬಿಟ್ರೆ ಅಡ್ಡ ಅಡ್ಡ.
ಸ್ವಾಮಿಗಳ, ಕಾಲ ಕಾಲಾಗ ಅಡ್ಡಾಡ್ಬೇಡ್ರಿ ನೀವು. ಸೈಡಲ್ಲಿ ಕೂತ್ ಬಿಡ್ರಿ ಸುಮ್ಮತ್ತಾಗ.
ಆಯ್ತು, ಆಯ್ತು.
ಮಾತ್ರ ಹೇಳ್ರಿ.
ಹೇಳಾಯ್ತಲ್ಲ.
ಇಲ್ಲ, ಅವರು ತಗೋಬೇಕಲ್ಲ ಇವಾಗ.
ಎಲ್ಲ ಹಾಗೆ ತಿಂತಾವ್ರೆ ಅಲ್ಲಿ, ಇನ್ನೇನ್ ಮಂತ್ರ ಹೇಳ್ತಾರ ಅವ್ರು?
ಹೇಳಮ್ಮ, ಯಾವ ಸ್ಕೂಲಾಗ ಹೇಳ್ಕೊಡ್ತಾರೆ ಹೇಳಮ್ಮ. ಅನ್ನ
ನೋಡಿ, ಈ ಪೆಸ್ಕಟ್ ನೋಡಿ, ಇದೇ ಸೇಮ್ ಜೆರಾಕ್ಸ್ ಇದೆ ನೋಡಿ ಇಲ್ಲಿ ಈಗ.
ಅದು ಬೇರೆ ಜನ.
ನಿಧಾನ ನಿಧಾನ ಕಣ, ನಿಧಾನ. ಏ ಸ್ವಾಮಿಗಳು ಹೇಳ್ದಂಗೆ ಕೇಳು.
ಅಕ್ಕನ್ ಅಕ್ಕನ್ ಅಲ್ಲಿ ಇಟ್ಟು ಬರುವ. ಅಲ್ಲೇ ಅಪ್ಪಾಜಿ ಈ ಕಡೆ ಬಾ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬನ್ನಿ.
ಶ್ರೀ ಶ್ರೀ ವಿದ್ಯಾ ಗಣಪತಿ. ಕೆರೆ ಅನಗಡ ಐತಿ.
ಸ್ವಲ್ಪ ಅಗಲ ಜಾಗ ಇರುತ್ತೆ.
ಮುಣುಗ್ತೀರಾ, ಹುಷಾರಾಗಿರ್ರಿ.
ಅಗಲ ಜಾಗ ಇರೋದ ಇಡ್ಬೇಕು.
ಒಬ್ರೊಬ್ರು ಕೈ ಕೈ ಹಿಡ್ಕೋರಿ.
ಇಲ್ಲ, ಮೇಲೆ ಟೆರೆಸ್ ಮೇಲೆ ಬಿಡ್ಬೇಕ್ರಿ.
ಸ್ಪೀಕರು ತಮಟೆ ಇದನ್ನೇ. ಹಾ, ಅಣ್ಣ ಹಿಡ್ಕೊಂಡ ಒಂದ್ ತಮಟೆ. ಜಾಗ ಇದೆ ಬೇಜಾನ್, ಇವೇನ್ ಕಿಡ್ಕೊಂಡ್ ನಿಂತಾನೆ ಇಲ್ಲಿ. ಕಿಡ್ಕೊಂಡ್ ನಿಂತಾನೆ. ಹಿಂದಕ್ಕೆ ಸರ್ಸಿರಿ ಸ್ವಲ್ಪ.
ಒಂಚೂರು
ಹಾಕ್ರ ಒಂದು ಸ್ಟೆಪ್ ಹಾಕ್ರು. ನೀನ್ ಹಾಕಣ ಚೆನ್ನಾಗಿರುತ್ತ. ನನಗ್ ಬರಲ್ಲ ಸ್ಟೆಪ್ ಅದು, ನನಗೆ ಬರಲ್ಲ. ಇಲ್ಲ.
डिजिट है ना, वीडियो बनाओ और digit renew your bike insurance.
ಅಣ್ಣ, ವರ್ಷ ವರ್ಷ ಹೇಳ್ಕೊಡ್ಬೇಕಣ್ಣ.
ಇಲ್ಲ, ನೀರು ಅದು.
ಆ, ಬೆಂಕಿ. ಗಣಪತಿ ಮಪ್ಪ, ಪುಂಡಿ ಪಲ್ಯ.
ಮೂರ್ ಸರಿ. ಇಲ್ಲ, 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 ಇದೇ ಮಾಡ್ಲಿ. ಹಾ. ಮುಳ್ಳು, ಮುಳ್ಳು, ಮುಳ್ಳು. ಒಂದು, ಒಂದು. ಇಲ್ಲ, ತಿನ್ನೋದ್ರಿ. ಎರಡು. ಇನ್ನೊಂದ್ಸರಿ. ಮೂರು. ಹಂಗೆ ಬಿಟ್ಬಿಡು, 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 ಸೈಡಿಗೆ ಬಿಡು, ಸೈಡಿಗೆ ಬಿಟ್ಬಿಡು. ನಮಸ್ಕಾರ ಮಾಡ್ಕೊಂಬಿಡು.
ಕೈ ಮುಗಿ, ಕೈ ಮುಗಿ.
ಮಣ್ಣಿನ ಹಂಗೆ ಬಾ.
ಹಾ, ನಿಧಾನ.
ಕಾಲ್ ಜಾರುತ್ತೆ.
ಏ, ರೌಂಡ್.
ಹುಷಾರು.
ಗಣಪತಿ ಮಪ್ಪ, ಪುಂಡಿ ಪಲ್ಯ. ಗಣಪತಿ ಮಪ್ಪ, ಪುಂಡಿ ಪಲ್ಯ.
ಅವ್ನು ಇಟ್ಬಿಟ್ಟು ಇನ್ನೊಂದು ಬಕೆಟ್.
ಹಂಗೆ ಹಂಗೆ ಕರ್ಕೊತೆ ಬಿಡು. ಫುಲ್ ಹಾಕ್ಬಿಡು. ಸಾಕು, ತುಂಬಾ ಹಾಕೋದು ಸಾಕು ಬಿಡು. ಹಾಕು, ಹಾಕು, ಫುಲ್ ಹಾಕು, ಫುಲ್ ಹಾಕು, ಫುಲ್ ಹಾಕು.
ನೋಡ್ರಿ, ಎಲ್ಲಾರು ಬರ್ರಿ.
ಎಲ್ಲ ಮಾಡ್ದ, ಎಲ್ಲ ಕವರ್
ಎಲ್ಲ ಕವರ್ ಆಗಿದೆ ಅಣ್ಣ. ಜೈ ಗಣೇಶ.
ಜೈ ಗಣೇಶ.
ಮಿಕ್ಸ್ ಮಾಡು ಅಪ್ಪಿ, ಮಿಕ್ಸ್ ಮಾಡೋದು. ಹಾ? ಕೊಡು.
ಅದು ಹಂಗೆ, ಅದು ಅಲ್ಲಿ ಹೋಗುತ್ತೆ ಈಗ, ಫುಲ್ ಆಗ್ಬೇಕು, ಅಲ್ಲಿಗೆ ಹೋಗುತ್ತೆ ಅದು.
ಹೌದಾ?
ಅಲ್ಲಿ ಹೋಗಿ ಇಲ್ಲಿ ಫಿಲ್ಟರ್ ಐತಲ್ಲ, ಫಿಲ್ಟರ್ ಬರುತ್ತೆ. ಫಿಲ್ಟರ್ ಒಂದೇ ಚೇಂಜ್ ಮಾಡೋದು. ಹಾ? ನಾನು ಯಾರಿಲ್ಲ.
ಯಾರು ಕೊರಗ್ತಾವ್ ನೋಡೋದಲ್ಲಿ.
ತಿಂತಿತ್ತಲ್ಲ ಅದು ಯಾವಾಗ? ಅದು, ಅದು.
ಹಲೋ ಸರ್.
ತಿಂತಿತ್ತು.
ಹಾ, ನಮಸ್ತೆ ಸರ್, ಹೇಳಿ.
ಅದು ಬರೀತಾ ಇಲ್ಲಿ ಬಂತು ನೋಡು.
ಅಕ್ಕ, ಏನೇ ಹಾಕಕ್ಕ?
ಅಲ್ಲ, ನೀನ್ ಡ್ಯೂಟಿ ಬರಕ್ ಅಪ್ ಅಂಡ್ ಡೌನ್ ಮಾಡ್ತೀಯಲ್ಲ, ಇವಳನ್ನ ಸ್ಕೂಲಿಗೆ ಬಿಡಕ್ ಅಪ್ ಅಂಡ್ ಡೌನ್ ಮಾಡ್ತೀಯ.
ಅವನು ತಿಂತ.
ಹುಣ್ಣಿಮೆ ಯಾವಾಗ?
ಸರಿ, ಬರ್ತೀರಾ? ಬಾಯ್ ಬಾಯ್.
ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.